ಖ್ಯಾತ ಯೂಟ್ಯೂಬರ್ ಆದ ಹರ್ಷ ಸಾಯಿ ಅವರು ಅರೆಸ್ಟ್ ಆಗಿದ್ದಾರೆ. ಅವರ ಜೊತೆಗಿದ್ದ ಹುಡುಗಿಯೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತನಗೆ ಮದುವೆಯಾಗುವುದಾಗಿ ನಂಬಿಸಿ ಮೋಸ ಮಾಡಿದ್ದಾರೆ. ಜೊತೆಗೆ ಎರಡು ಕೋಟಿ ಹಣವನ್ನು ನನ್ನಿಂದ ತೆಗೆದುಕೊಂಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹರ್ಷ ಸಾಯಿ ಅವರು ನಿಮಗೆಲ್ಲ ಗೊತ್ತಿರ್ಬೋದು, ಬಡವರಿಗೆ ತುಂಬ ಸಹಾಯ ಮಾಡಿದ್ದಾರೆ. ಅದೇ ವಿಡಿಯೋವನ್ನು ಹಾಕಿ ಯೂಟ್ಯೂಬ್ಗೆ ಹಾಕಿ ಹಣ ಗಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇನ್ನೊಂದು ಕಡೆಯಿಂದ ಬೇರೆ ಮಾತು ಕೇಳ್ ಕೇಳಿ ಬರ್ತಾ ಇದೆ. ಅದೇನು ಅಂತ ನೋಡೋಣ. ಹರ್ಷ ಸಾಯಿ ಅವರು ಖ್ಯಾತ ಯೂಟ್ಯೂಬರು, ಹೊಸ ರೀತಿಯ ಹೊಸ ಬಗೆಯ ಯೂಟ್ಯೂಬ್ ಚಾನಲನ್ನು ನಿರ್ವಹಣೆ ಮಾಡ್ತಾಯಿದ್ರು. ಮುಂದೆ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಮಾಡ್ತಾಯಿದ್ರು. ಅದರ ಮೂಲಕ ಅವರು ಹಣ ಗಳಿಸ್ತಿದ್ರು. ನಂತರದ ದಿನಗಳಲ್ಲಿ ಬಡವರಿಗೆ ಸಹಾಯ ಮಾಡೋಕ್ಕೆ ಹೋದರು. ಮನೆ ಇಲ್ಲದವರಿಗೆ ಮನೆ ಕಟ್ಟಿಕೊಟ್ರು. ತುಂಬ ಬಡ ಮಕ್ಕಳಿಗೆ ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಿಸೋದಕ್ಕೆ ತೊಡಗಿದ್ರು. ಅದೊಂದು ವಿಡಿಯೋದಲ್ಲಿ ಒಂದು ದಿನ ಫ್ರೀ ಪೆಟ್ರೋಲನ್ನು ಕೂಡ ಜನಗಳಿಗೆ ಕೊಟ್ಟಿದ್ದಾರೆ. ಈಗ ತರಾವರಿ ವಿಚಿತ್ರವಾದ ಐಡಿಯಾಗಳಿಂದ ಯೂಟ್ಯೂಬ್ ವ್ಯೂಸನ್ನು ಜಾಸ್ತಿ ಮಾಡ್ತಾ, ಸಬ್ಸ್ಕ್ರೈಬರನ್ನು ಜಾಸ್ತಿ ಮಾಡ್ತಾ ಅದರಿಂದ ಹಣ ಸಂಪಾದನೆ ಮಾಡ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಬಂದ ಹಣವನ್ನು ಬಡವರಿಗೆ ಹಂಚುತ್ತಿದ್ದರು. ಆದರೆ ಹಣ ಎಲ್ಲಿಂದ ಬರ್ತಿತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಕೇವಲ ಯೂಟ್ಯೂಬಿಂದ ಇಷ್ಟೊಂದು ಹಣ ಬರಲು ಸಾಧ್ಯವೇ ಅಂತ ಕೆಲವು ಜನ ಕೇಳ್ತಾ ಇದ್ದರು. ಈಗ ಅವರ ಜೊತೆಗಿದ್ದ ಹುಡುಗಿ, ಅಂದರೆ ಆ ಹುಡುಗಿ ಬಿಗ್ ಬಾಸಲ್ಲಿ ಭಾಗವಹಿಸಿದ್ಲು. ನಂತರ ಇವರಿಬ್ಬರು ಸೇರಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರು. ನಂತರ ಒಂದು ಸಿನಿಮಾ ಕೂಡ ಮಾಡಿದರು. ಅದರ ಟೀಸರು, ಟ್ರೈ ಟ್ರೈಲರ್ ಎಲ್ಲ ಬಿಡುಗಡೆ ಆಗಿತ್ತು. ಅದೇ ಹುಡುಗಿ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ತನ್ನ ಮೇಲೆ ಮದುವೆ ಆಗುವುದಾಗಿ ಲೈಂಗಿಕ ದೌರ್ಜನ್ಯ ಆಗಿದೆ, ಜೊತೆಗೆ ಎರಡು ಕೋಟಿ ಹಣವನ್ನು ಕೂಡ ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗುತ್ತಿದೆ. ಅದೊಂದು ಅವರಿಬ್ಬರ ಅದೊಂದು ವಿಡಿಯೋ ಈಗ ಎಲ್ಲೆಡೆ ಹರಿದಾಡ್ತಾ ಇದೆ. ಹರ್ಷ ಸಾಯಿ ಅವರು ಆ ಹುಡುಗಿಯನ್ನು ಕರೆದು ಮೊಬೈಲಲ್ಲಿ ಏನೋ ತೋರಿಸ್ತಾ ಇದ್ದಾರೆ. ಮೊಬೈಲಲ್ಲಿ ಖಾಸಗಿ ಫೋಟೋ ಇರುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಾ ಇದೆ. ಅದನ್ನೇ ತೋರಿಸಿರಬೇಕು ಅಂತ ವದಂತಿಗಳು ಹಬ್ಬಿದೆ. ಆದರೆ ಅವರಿಗೆ ಈ ಹಣ ಎಲ್ಲಿಂದ ಬರ್ತಿತ್ತು ಅಂತ ಯೋಚನೆ ಮಾಡಿದರೆ, ಕೆಲವರ ಅಭಿಪ್ರಾಯದಂತೆ ಗೇಮ್ಸ್ ಆ್ಯಪ್ಗಳಿಗೆ ಆ್ಯಡ್ ಕೊಡ್ತಾಯಿದ್ರು, ಪ್ರಮೋಟ್ ಮಾಡ್ತಾಯಿದ್ರು, ಪ್ರಮೋಷನ್ ತಗೊಳ್ತಾ ಇದ್ರು. ಕೆಲವರು ಹೇಳುವ ಹಾಗೆ ಇವರೇ ಗೇಮ್ಸ್ ಚಾನಲ್, ಗೇಮ್ಸ್ ಆ್ಯಪ್ಗಳನ್ನು ನಡೆಸ್ತಾ ಇದ್ರು. ಅದರಿಂದ ಬಂದ ಕೋಟ್ಯಾಂತರ ಹಣವನ್ನು ಈ ರೀತಿ ಬಡವರಿಗೆ ಹಂಚುತ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಯಾವುದು ಸತ್ಯ, ಯಾವುದು ಸುಳ್ಳು ಅಂತ ಇನ್ನೂ ಗೊತ್ತಾಗಲೇ ಗೊತ್ತಾಗಬೇಕಾಗಿದೆ. ಯಾಕಂದರೆ ಈಗಾಗಲೇ ಕೇಸ್ ಆಗಿದೆ. ಅದ್ರ ಜೊತೆ ಇದರ ಇನ್ಫಾರ್ಮೇಷನ್ ಕೂಡ ಕಲೆಕ್ಟ್ ಮಾಡ್ಬೋದು ಅಂತ ಅನಿಸುತ್ತೆ ಪೊಲೀಸರು. ಈಗ ಸದ್ಯಕ್ಕೆ ಹರ್ಷ ಸಾಯಿ ಅವರು ತಲೆಮರೆಸಿಕೊಂಡಿದ್ದಾರೆ. ಆದರೆ ಲಾಯರ್ ಮೂಲಕ ಎಲ್ಲವರು ಎಲ್ಲವನ್ನು ಲಾಯರ್ ನೋಡ್ಕೋತಾ ಇದ್ದಾರೆ. ನನ್ನ ಮೇಲೆ ಬಂದ ಆಪಾದನೆ ಸುಳ್ಳು ಅಂತ ಇದ್ದಾರೆ. ಅವರ ಅಭಿಮಾನಿಗಳು ಕೂಡ ಇದು ಆಪಾದನೆ ಸುಳ್ಳು ಅಂತ ಇದ್ದಾರೆ. ಆದರೆ ಕೆಲವರು ಅವನು ಫ್ರಾಡ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇದು ಅವನ ಬಗ್ಗೆ ಗೊತ್ತಿದ್ದವರ ಅಥವಾ ಅವನ ವಿರೋಧಿಗಳು ಹೇಳ್ತಾ ಇದ್ದಾರಾ ಅಂತ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಇನ್ನಷ್ಟು ವಿಡಿಯೋಗಳನ್ನು ನೋಡ್ತಾ ಇರಿ. ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.